ಶಾಸಕ ಶಿವಶರಣರು, ಸಾಧು ಸಂತರು ಹಾಗೂ ದಾರ್ಶನಿಕರ ಜಯಂತಿಯನ್ನ ಆಚರಿಸುವ ಮೂಲಕ ಸಮಾಜದ ಬಂಧುಗಳಲ್ಲಿ ಜಾಗೃತಿ ಮೂಡಿಸುತ್ತಿದೆ. ಮುಖ್ಯಮಂತ್ರಿ siddaramaiah ನವರು ಹಿಂದುಳಿದ ಸಮಾಜಗಳಿಗೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ವೇಮನ, ಅಂಬಿಗರ ಚೌಡಯ್ಯ, ಸವಿತಾ ಮಹರ್ಷಿ, ಸಂತ ಸೇವಾಲಾಲ್ ಜಯಂತಿ ಕಾರ್ಯಕ್ರಮ ಆಚರಿಸಲಾಯಿತು. ಶಾಸಕ ಕೆಎಂ ಶಿವಲಿಂಗೇಗೌಡ ಇದ್ದರು. ಬಸವಾದಿ ಶಿವಶರಣರು ಸೇರಿದಂತೆ ಅನೇಕ ಮಹಾಪುರುಷರು ಮನುಕುಲದ ಶ್ರೇಯಸ್ಸಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಹೋರಾಡಿದ ದೈವಾಂಶ ಸಂಭೂತರಾಗಿದ್ದು, ಅವರ ತತ್ವ ಆದರ್ಶಗಳು ನಮಗೆಲ್ಲರಿಗೂ ಪ್ರೇರಣೆಯಾಗಬೇಕು ಎಂದು ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕ ಕೆಎಂ ಶಿವಲಿಂಗೇಗೌಡ ತಿಳಿಸಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ವೇಮನ, ಅಂಬಿಗರ ಚೌಡಯ್ಯ, ಸವಿತಾ ಮಹರ್ಷಿ, ಸಂತ ಸೇವಲಾಲ್ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸರ್ಕಾರ ಸಾಮಾಜಿಕ ಆರ್ಥಿಕವಾಗಿ ಹಿಂದುಳಿದ ಅಸಂಘಟಿತ ಸಮಾಜಗಳನ್ನ ಸಂಘಟಿಸುವ ಮೂಲಕ ಉತ್ತಮ ಸಮಾಜ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿದೆ. ಅನೇಕ ಜಾತಿ ಜನಾಂಗದ ಹಾಗೂ ಶೋಷಿತ ಸಹಾಯ ಹಸ್ತ ನೀಡುವ ಮೂಲಕ ಸಮಾಜದ ಮುಖ್ಯ ವಾಹಿನಿಗೆ ಕರೆತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ ಎಂದರು. ತಹಸೀಲ್ದಾರ್ ಸಂತೋಷ್ ಕುಮಾರ್ ಮಾತನಾಡಿ, ಮಹಾನ್ ಸಂತ ಸೇವಲಾಲ್, ಮಹಾಯೋಗಿ ವೇಮನ, ಅಂಬಿಗರ ಚೌಡಯ್ಯ ಹಾಗೂ ಸವಿತಾ ಮಹರ್ಷಿಗಳು ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿದ್ದಾರೆ ಎಂದರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಮಂಜುಳಬಾಯಿ ಧರ್ಮೇಶ್, ಬಾಜೂರು ಭೀಮನಾಯಕ್, ಶೇಖರ್ ನಾಯಕ್, ಪುರೇಹಳ್ಳಿ ಜಯಣ್ಣ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು, ಸಿದ್ದೇಶ್, ಅಧಿಕಾರಿಗಳು, ಇಲಾಖೆಗಳು ಭಾಗವಹಿಸಿದ್ದರು.
पहला पड़ू जूते सेवा ते मुठी रोपू पहला पड़ू जूते जोर सेवा ते मुठी रोपू रंगड़ गुड़ती आयो रे सेवा ते मुठी रोपू रंगड़ गुड़ती आयो रे सेवा ते मुठी रोपू जड़ जड़ जगतो आयो रे सेवा ते मुठी रोपू जड़ जड़ जगतो आयो रे सेवा ते मुठी रोपू।
ಮುಖಂಡರುಗಳೇ, ತಮ್ಮೆಲ್ಲರಿಗೂ ಸಂತ ಸೇವಾಲಾಲ್ ಜಯಂತಿಯ ಶುಭಾಶಯವನ್ನು ಕೋರ್ತೇನೆ. ಹಾಗೆ ಅಂಬಿಗರ ಚೌಡಯ್ಯರ ಜಯಂತಿಯ ಶುಭಾಶಯವನ್ನು ಕೋರ್ತೇನೆ. ಹಾಗೆ ವೇಮನ ಜಯಂತಿಯ ಶುಭಾಶಯವನ್ನು ಕೋರ್ತೇನೆ. ಹಾಗೆ ಸವಿತಾ ಮಹರ್ಷಿ ಜಯಂತಿಯ ಶುಭಾಶಯವನ್ನು ಕೋರ್ತೇನೆ. ಹಾಗೆ ಭಾರತ ವಿಶ್ವದಲ್ಲಿ, ಇಡೀ ವಿಶ್ವದಲ್ಲೇ ಸಂತ ಸಂತರು ಜನಿಸಿದ, ಸಂತರು ಜನ್ಮ ತಾಳಿದ ಪುಣ್ಯಭೂಮಿ ಯಾವುದಾದ್ರು ಇದ್ದರೆ ಅದು ಭಾರತ ಮಾತ್ರ. ಭಾರತದ ಕಾಲಘಟ್ಟಗಳಲ್ಲಿ ಮನುಕುಲದ ಶ್ರೇಯಸ್ಸಿಗಾಗಿ, ಮನುಕುಲದ ಉಳಿವಿಗಾಗಿ ಅವತರಿಸಿದ ಸಂತರು, ದಾರ್ಶನಿಕರು ಈ ನೆಲದಲ್ಲಿ ಜನಿಸಿದ್ದಾರೆ. ಇಂತಹ ನೆಲದಲ್ಲಿ, ಇಂತಹ ಭೂಮಿನಲ್ಲಿ ಜನ್ಮ ತಾಳಿದ ಸಂತರು, ದಾರ್ಶನಿಕರು ಹುಟ್ಟಿದ್ದಾರೆ ಅನ್ನೋದೇ ನಮಗೆ ಒಂದು ಹೆಮ್ಮೆಯ ವಿಷಯ. ಅಂಥವರ ಸಾಲಿನಲ್ಲಿ ನಮ್ಮ ಸಂತ ಸೇವಾಲಾಲ್ ಮಹಾರಾಜರು ಕೂಡ ಒಬ್ಬರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತಹ ಮಹಾನ್ ದಾರ್ಶನಿಕರು, ಅಂತಹ ಮಹನೀಯರ ವಿಚಾರಧಾರೆಗಳ.